Hi, welcome back to my channel Door to Nature Food and More. ಇವತ್ತಿನ ದಿನ ನಾನು ಮೇಥಿದು ಪರಾಟ ಹೆಂಗೆ ಮಾಡೋದು, ಮೆಂತ್ಯ ಪಲ್ಯ ಪರಾಟ ಹೆಂಗೆ ಮಾಡೋದು ಅನ್ನೋದು ತೋರಿಸ್ತಾ ಇದ್ದೀನಿ. ಈಗ ಒಂದು ನಾಲ್ಕೈದಷ್ಟು ಬೇಕಾಗುವಷ್ಟು ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಗೋಧಿ ಹಿಟ್ಟು ಹಾಕಿಬಿಟ್ಟಿದ್ದಕ್ಕೆ ಉಪ್ಪು, ಜೀರಿಗೆ ಪುಡಿ, ಹಬೀಸ್ ಪುಡಿ, ಮೆಣಸಿನ ಪುಡಿ ಹಾಕಿದ್ದೀನಿ. ಆಮೇಲೆ ಜೀರಿಗೆ, ಓಂಕಾಳು, ಎಳ್ಳು ಹಾಕಿ, ಖಾರ ಪುಡಿ ಇಷ್ಟು ಹಾಕಿ ಇಟ್ಟಿದ್ದೀನಿ. ಈಗ ಇದಕ್ಕೆ ಸಣ್ಣದಾಗಿ ಹೆಚ್ಚಿದ ಮೆಂತ್ಯ ಪಲ್ಯ ಮತ್ತು ಹಸಿಮೆಣಸಿನ್ಕಾಯಿ ಏನು ಮಾಡ್ತೀನಿ ಹಾಕಿ ಇದನ್ನು ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿಟ್ಕೊತಾ ಇದ್ದೀನಿ. ನೋಡಿ, ಈಗ ಮೆಂತ್ಯ ಪಲ್ಯ ಮತ್ತು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಈಗ ಕಲಿಸ್ತಾ ಇದ್ದೀನಿ ಇದನ್ನು ನಾನು. ನೋಡಿ, ಈಗ ಮೆಂತ್ಯ ಪಲ್ಯ ಎಲ್ಲ ಕೂಡ್ಸಿದ್ದೀನಿ. ಯಾಕೆ ನೀರು ಇರ್ತದಲ್ಲ ಇದು, ಇದನ್ನೆಲ್ಲ ಹಿಂಗೆ ಕಲಸಿದ್ದೀನಿ. ಇದಕ್ಕೆ ಸ್ವಲ್ಪ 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 ನೀರು ಹಾಕೋತ ಕಲಸ್ಕೋತ ಹೋಗ್ಬೇಕು ಇದನ್ನು. ನೋಡಿ, ಈಗ ಸ್ವಲ್ಪ ಭಾಳ ಒಮ್ಮೆ ಹಾಕಬಾರ್ದು, ಯಾಕಂದರೆ ಆಲ್ರೆಡಿ ಇದ್ರೊಳಗೆ ಮೆಂತ್ಯ ಪಲ್ಯ ಅದು ತೊಳೆದಿರ್ತೀವಿ, ಮತ್ತು ತೊಪ್ಪಲ ಪಲ್ಯ ಅಂದ್ರೆ ಸ್ವಲ್ಪ ನೀರಿನ ಅಂಶ ಇದ್ದೇ ಇರ್ತದೆ ಅದ್ರೊಳಗೆ. ಅದಕ್ಕೆ ನಾವೇನು ಮಾಡ್ಬೇಕು, ಇದಕ್ಕೆ ಸ್ವಲ್ಪ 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 ನೀರು ಹಾಕೋತ ಒಂದು ಸ್ವಲ್ಪ ಚಪಾತಿ ಅದಕ್ಕೆ ತೊಗೊಂಬರ್ಬೇಕು ಅದನ್ನು. ನೋಡಿ, ಈಗ ಕಲಸಿಟ್ಟಿದ್ದೀನಿ. ಮೇಲೆ ಒಂದು ಸ್ವಲ್ಪ ಎಣ್ಣೆ ಸವರಿ ಬಿಟ್ಟು ಇಟ್ಬಿಡಬೇಕು. ಒಂದೆರಡು ತಾಸು ನೆನೀತಂದ್ರೆ ಪರಾಟ ತುಂಬ ಚೆನ್ನಾಗಿ ಮೃದುವಾಗಿ ಬರ್ತಾವೆ. ನಾನು ಮಾಡೋ ಮುಂದೆ ನಿಮಗೆ ತೋರಿಸ್ತಾ ಇದ್ದೀನಿ ಇದನ್ನು. ನೋಡಿ, ಒಂದು ಪರಾಟ ಆಯಿತು, ತುಂಬ ಚೆನ್ನಾಗಾಗಿದೆ. ನೋಡಿದು ಈ ರೀತಿ ನೀವು ಬೇಕಂದ್ರೆ ಸ್ಕ್ವೇರ್ ಮಾಡ್ಕೋಬೋದು. ಈಗ ತ್ರಿಕೋನ ಆಕಾರದಲ್ಲಿ ಮಾಡಿದ್ದೀನಿ, ಹಿಂಗೆ ಮಾಡ್ಬೋದು, ರೌಂಡ್ ಮಾಡ್ಬೋದು, ಯಾವುದೇ ಆಕಾರದಲ್ಲಿ ಮಾಡ್ಕೋಬೋದು ನೀವು. ಇದು ನೋಡಿ, ಸಿಂಪಲ್ಲಾಗಿ ಹೆಲ್ದಿನೂ ಇರ್ತದೆ, ಭಾಳ ಇದನ್ನು ಆಗಂಗಿಲ್ಲ. ನೋಡಿದು ತುಂಬ ಇದು ನೀರು ತೆಗೆದು ಹಾಕ್ತಾಯಿದ್ದೀನಿ ನೋಡಿ, ತೋರಿಸ್ತಾ ಇದ್ದೀನಿ. ನೋಡಿ, ಈಗ ಚಪಾತಿ ಥರನೇ ಲಟ್ಸಿದ್ದೀನಿ ನಾನು. ಒಳಗಡೆ ಎಣ್ಣೆ ಹಚ್ಚಿ 3 ಫೋಲ್ಡ್ ಮಾಡ್ತೀವಲ್ಲ, ಆ ರೀತಿ ಮಾಡಿದ್ದೀನಿ. ಅಂದರೆ ಚೆನ್ನಾಗಿ ಉಬ್ಬಿ ಬರ್ತಾವೆ ಅವು. ಈ ರೀತಿ ನೋಡಿ, ಈ ರೀತಿ ಇದು ಉಬ್ಬಿ ಬರ್ತದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಈ ರೀತಿ ಮಾಡಿದರೆ ಈಸಿ ಮೆಥಡು, ಈಸಿ. ಬಿಸಿ ಬಿಸಿದು ಬೆಣ್ಣೆ ಹಾಕ್ಕೊಂಡು ತಿನ್ಬೋದು, ತುಪ್ಪ ಹಾಕ್ಕೊಂಡು ತಿನ್ಬೋದು. ನೋಡಿ, ಈಗ ಎಷ್ಟು ಚೆನ್ನಾಗಿ ಬಂದ್ವಿ ತೋರಿಸ್ತಾ ಇದ್ದೀನಿ ಈಗ ನಾನು. ಈ ರೀತಿ ನೀವು ಮೆಂತ್ಯ ಪಲ್ಯದು ಅಂದ್ರೆ ಭಾಳ ಖಾರ ಅದು ಹಾಕ್ಲಾರ್ದೆ, ಗರಂ ಮಸಾಲೆ ಹಾಕ್ಲಾರ್ದೆ ಮಾಡ್ಕೊಂಡ್ರೆ ದೇಹಕ್ಕೂ ಒಳ್ಳೇದದು. ಈಗ ಹೋಟೆಲ್ದಾಗ ಮಾಡಿರ್ತಾರಂದ್ರೆ ಭಾಳ ಖಾರ ಮಾಡಿರ್ತಾರೆ ಅವರು, ಅದು ತಡೆಯೋದಿಲ್ಲ, ಆ್ಯಸಿಡಿಟಿ ಅದು ಆಗ್ತದೆ. ಈ ರೀತಿ ನೀವು ಸಿಂಪಲ್ಲಾಗಿ ಮಾಡ್ಕೊಂಡು ನೋಡಿ. ನಿಮ್ಗೆ ನಾ ಮಾಡಿದ್ದು ಲೈಕ್ ಆಗಿದ್ದರೆ ಒಂದು ಲೈಕ್ ಕೊಡಿ.